ಆ ಯಾರು ಮೊಮ್ಮಗ? ನಾನು ನಿಮ್ಮ ಮೊಮ್ಮಗ, ನೀ ನಮ್ಮ ಅಜ್ಜ ಹೇಳ್ಬೇಕು ಅವಾಗ. ಅದಕ್ಕೆ ಅದಕ್ಕೆ ಹೇಳ್ತಾರ ತಾಯಿ, ಹಂಗ ಆಗೋದಕ್ಕಿಂತ ಹಾಗೆ ಹೇಳಿರ್ತಾರ, ನಾ ನಿನ್ನ ಸೊಸಿ, ನೀ ನಮ್ಮ ಮಾವ ಹೇಳಿರ್ತೀರಿ. ಯಾಕವ್ವ ಈ ಮುದುಕಿ ಅವರೆಲ್ಲ ನೀ ಹೇಳೇಬಿಟ್ಟೇನ ಅಜ್ಜಿ, ಎಷ್ಟು ನಗ್ತಿ? ಹಾ ಇರ್ಲಿ. ಅವಾಗ ಆ ಮುದುಕಿ ತಲೆ ಮ್ಯಾಗ ಬಂತು, ಆದ್ರೂ ಗುರಿಕಿ ಕಮ್ಮಿ ಆಗ್ಲಿಲ್ಲ. ಮಾಡ್ತೀವಿ. ಮೂಗಿನ ಮ್ಯಾಗ ಬಂತು ಇಲಿ, ಅವಾಗ ಹೇಳ್ಬೇಕ ಬಸವ, ಹೇಳ ಇಲ್ಲ. ಮತ್ತೇನಾಗ್ಬಿಡ್ತು, ಅದು ಗುದ್ದು ತನ್ನ ಜಗದಕ್ಕೆ ಸಿಕ್ತಂತ ತಿಳ್ಕೊಂಡು ಬಡ ಬಡ ಮಾಡ್ತಲ್ರಿ, ಬಾಯಾಗ ಹೋಗೇ ಬಿಡ್ತು. ಅದು ಕುರಿಕೆ ಹೆಂಗಿರ್ತಾವ್ರಿ, ಬಾಯಾಗ ಹೋಗಿ ನುಂಗೇ ಬಿಡ್ತಲ್ರಿ. ಮುಗಿದು ಹೊತ್ತು ಇಲಿ ಒಳಗೆ ಹೋದ್ರೆ ಉಳಿತೈತೆ ಜೀವ. ಮುದುಕಿದ ಅರ್ಧ ಉಸುಲು ಮ್ಯಾಗ, ಮ್ಯಾಗಿನ ಉಸುರು ಮ್ಯಾಗ, ಕೆಳಗಿನ ಉಸುರು ತೆಳಗ. ಮುದುಕಿ ನಿದ್ದೆ ಹೊಡ್ಕೊಂಡ್ ಗಪ್. ಪುರಾಣ ಪ್ರವಚನ ಮುಗೀತು, ನಗತ್ ಸತ್ತೈತೆ. ಎಲ್ಲಾರು ಹೋದ್ರು, ಕಡೆಕ್ ಹೋಗುದು ನಾವಲ್ರಿ. ಎಲ್ಲಾರು ಹೋದ್ಮೇಲೆ ನಾವು ಉಳೀತು. ಅವಾಗ ಎಲ್ಲಾರು ಹೋಗ್ಯಾರ ಬಿಡ ನಾ ಕುಂತಿದ್ದೆ. ಅವರ ಮಗ ಬಂದ, ಊರು ಗೌಡ, ಗೌಡ ಅಂದ್ರೆ ಮತ್ತೆ ಸುಮ್ಮನಿರ್ತಾನೆ. ಬಂದ, ಅಜ್ಜಾರ ಎಲ್ಲಿದಿರಿ? ಪ್ರವಚನ ಮುಗಿದು ಎರಡು ತಾಸ, ನಮ್ಮ ಅಜ್ಜಿ ನಮ್ಮ ಅವ್ವ ಬಂದಿಲ್ಲ ಮನೆಗೆ, ಎಲ್ಲಿ ಅದಳ? ಇಲ್ಲಿ ಕುಂತಾಳ ನೋಡೋ ಮಾರಾಯ, ಇಲ್ಲಿ ಕುಂತಾಳ ನೋಡೋ ಮಾರಾಯ ಅಂದಿರ. ಕುಂತಿತ್ತದ ಮೂಲ್ಯಾಗ. ಬಂದು ನೋಡ್ತಾನ, ಮ್ಯಾಗಲ್ದೆಲ್ಲ ತಣ್ಣಗೈತಿ, ಬುಡ್ಕಲ್ದೆಲ್ಲ ಬೆಚ್ಚಗೈತಿ. ಅವ ಅಂದ, ಏನಿದು ಅಂದ. ನಮ್ಮವ್ವ ಹೋಗ್ಯಾಳ್ರಿ ಅಜ್ಜರ ಅಂದವ. ಎಲ್ಲೇ ಮ್ಯಾಗ ಅಂದವ. ನಿನ್ನ ಪ್ರವಚನ ಕೇಳಕ್ ಬಂದ ನಮ್ಮ ಅವನ್ ಕಳೆದಿ, ನಿನ್ನ ನಾ ಬಿಡುದಿಲ್ಲ, ನಮ್ಮ ಅವನ ಪ್ರಾಣ ಬದುಕಿಸ್ಕೊಡ ಅಂದ. ನಾನೇನ್ ಮಾಡಿ ಬದುಕಿಸ್ಕೊಡ ನಿಂದ ನಾನೇನ್ ಮಾಡು? ಬಡ ಬಡ ಮುದುಕಿ ಕೈ ಕಾಲು ಕಟ್ಟಿದೆ. ಏನ್ರಿ ಮುದುಕಿ ಕೈ ಕಾಲು ಕಟ್ಟಿದೆ. ಮುದುಕಿ ಬೇಸಿಗೆ ಹಗ್ಗ ಬಿಗದ ಬಿಗದ ಬಿಗದ. ನಾನು ಏನು ಮಾಡಿಲ್ಲ, ನನಗೆ ಗೊತ್ತಿತ್ತು, ಅಲ್ಲೇ ನೋಡಾಕ್ ಕುಂತಿದ್ದೆ, ನನ್ನ ಕಣ್ಣೆದುರಿಗೆ ಕುಂತಿದ್ಲು. ಮತ್ ನೀವಂತ ತಿಳ್ಕೊಬೇಡ್ರಿ ಅವ, ನನ್ನ ಕಣ್ಣೆದುರಿಗೆ ಕುಂತಿತ್ತು. ಇಲ್ಲಿ ಹೋಗಿದ್ದು ನೋಡಿದೆ, ಆಕಿ ಗುರುಕಿ ಹೊಡಿದ್ ನೋಡಿದೆ. ನನಗನ್ಸತ್ರಿ ಎಲ್ಲರ ಮ್ಯಾಗ ನನ್ನ ಕಣ್ಣು ಇರ್ತಾವ್ರಿ, ತಿಳ್ಕೊರಿ. ನಿಮ್ಮ ಸಾವಿರ ಕಣ್ಣುಗಳು ನನ್ನ ಮೇಲಿದ್ರ ನನ್ನ ಕಣ್ಣುಗಳು ನಿಮ್ಮ ಎಲ್ಲರ ಮ್ಯಾಗ. ಕೊನೆಗೆ ಅಲ್ಲಿ ಮೂಲ್ಯಾಗ ಕುಂತಾಳಲ್ಲ ನಮ್ಮವ್ವ, ಅಲ್ಲೇ ಹಿಂದ ಆ ಮುದುಕಿಯಿಂದ ನೋಡ, ಆ ಎಂಬ ಹಿಂಗ್ ಬಾಯಿ ಮುಚ್ಕೊಂಡಳ, ಮರಿಗೆ ಸಕ್ಕೊಂತ ನೋಡು. ಎಲ್ಲಾರು ಕಾಣ್ತಾರ. ಈ ಕಡೆ ನಿಂತವ ಅವ, ಕಂಬಕ್ ಕುಂತವ ಪುಣ್ಯಾತ್ಮ, ಅವನು ಕಾಣ್ತಾನ. ಆ ಹುಡುಗ ಆ ಕಡೆ ನೋಡ ನಗತಾನವ ನೋಡ್ರಿ, ಅವನು ಕಾಣ್ತಾನ. ಎಲ್ಲರ ಮ್ಯಾಗ ನಮ್ಮ ದೃಷ್ಟಿ ಇರ್ತ ತಿಳ್ಕೊರಿ, ಎಲ್ಲರೂ ನಮಗ್ ಕಾಣ್ತಿರ್ತಾರ. ಅದಕ್ಕ ನಾನೇ ಮತ್ತೆ ಆಕಿ ಇಲಿ ನುಂಗಿದ್ಲು, ಬಡ ಬಡ ಕೈ ಕಟ್ಟಿದೆ, ಮ್ಯಾಗ ನಿಂದ್ರಿಸಿ ಧನ್ನ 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 ಎತ್ತೆತ್ತಿ ಕೊಟ್ಟಿದ್ನಲ್ರಿ, ಇಲಿ ಹೊರಗೆ ಬರ್ಬಾರ್ದು ಯಾಕ? ಹಂಗ ಹಂಗ ಯಾರೋ ಮತ್ತೆ ಗಾಡಿ ಕುಂತಾರ, ಇಲಿ ಗಿಲಿ ನುಂಗಿದ್ರಿ ಅವ ಯಾವ. ಮತ್ತೆ ಹುಷಾರಿರಿ, ಇಲ್ಲಿ ಅಂತೂ ಇಲಿ ಇಲ್ಲಿ ಬಿಡ್ರಿ. ಬಸ್ಲಿಂಗಪ್ಪ ಅದಾನ, ಅವನ್ನೆಲ್ಲ ಏನ್ ಮಾಡಕ್ ಮಾಡ್ತಾನ. ಅದಕ್ಕೊಮ್ಮೆ ಜೋರಾಗಿ ಜೈಘೋಷ ಹೇಳ್ರಿ ಲಾಸ್ಟ್ನೇದ್ದು. ಹಾ ಕೈ ಹತ್ರಿ, ಕೈ ಹತ್ರ ಯವ್ವ ದುರ್ಗವ್ಗಳ, ದ್ಯಾಮವ್ವ, ಮಾರಮ್ಮ, ಕೊರಮ್ಮ, ಎಲ್ಲಮ್ಮ ಹೇಳ್ರಿ, ಕೈ ಹತ್ರ ಹಿಂಗ್ ಮಾಡ್ರಿ.
ಜಗದ್ಗುರು ಬಸವಲಿಂಗೇಶ್ವರ ಮಹಾರಾಜ್ ಕಿ ಜೈ. ನೀ ಎತ್ತು ಹೋಗ ಬಾಯಿ, ಒಂದ್ ಕೈ ಎಲ್ಲ ಎರಡು ಕೈ ತಬಲಾಜಿ ನೀವು ಎತ್ರಿ. ಶ್ರೀ ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಇನ್ನೂ ಅಷ್ಟು ಮಂದಿ ಎತ್ತವಲ್ರ. ಅಭಿನವ ಬಸವಲಿಂಗೇಶ್ವರ ಮಹಾರಾಜ್ ಕಿ ಜೈ. ಆ, ನಮ್ಮ ವಿಡಿಯೋಗ್ರಾಫರ್ ಎತ್ತನ, ಅವನಿಗೂ ಎಲ್ಲರಿಗೂ ಕೈ ಎತ್ತರಿಗೆ, ಕೈ ಎತ್ತಲಾರ್ದರಿಗೆ ಬಸವಲಿಂಗ ಸ್ವಾಮಿಗಳು ಆರೋಗ್ಯ ಭಾಗ್ಯ ಸಿರಿ ಜೋರಾದ ಚಪ್ಪಾಳೆ ಹಾಕ್ರಿ. ಹ್ಮ್ ಇರ್ಲಿ. ಈಗ ನೋಡ್ರಿ, ಶಬ್ದ ಯಾವ ಕಡೆ ಜಾಸ್ತಿ ಬಂತ್ರಿ? ಯಾವ ಕಡೆ ಬಂತ್ರಿ? ಈ ಕಡೆ ಜಾಸ್ತಿ ಬಂತು, ಈ ಕಡೆ ಬರ್ಲೇ ಇಲ್ಲ. ಇಷ್ಟು ಹೇಳಿದ್ರು ಒಬ್ಬೊಬ್ರು ಕೈ ಹಾಕ್ಲಿಲ್ರಿ, ಹಿಂಗೆ ಹಿಡ್ಕೊಂಡ್ ಕುಂತ ಇರ್ಲಿ, ಹಾಕಿ ಸುಮ್ಮನೆ ತಮಾಷೆಗಾಗಿ ತಾಯಿ ಹೇಳೋದು. ಇಲ್ಲಿ ಕೇಳ್ರಿ, ಎಷ್ಟು ಅತ್ಯದ್ಭುತವಾಗಿ ಆ ಚಿಂತೆಯ ಬಗ್ಗೆ ಶರಣರಿಗೆ ಇದೇ ಒಂದಿಷ್ಟು ಶರಣ ಕತಿ ನಾನು ನಿನ್ನೆ ನಿಮ್ಗೆ ಹೇಳಿನಿ. ಶರಣ ಚರಿತಾಮೃತ ಅವ್ರ ಕತಿ ಹೇಳಿ ಮುಗಿದು ಹೊತ್ತು ಬಸವಣ್ಣ ಬಂದ ಅಂಬ್ಲಿ ಕೊಡೋದ ಆಯ್ತು, ನಾವು ಹೊಕ್ಕಿನಂತಂದು ಅವ್ರನ್ನ ಪರೀಕ್ಷೆ ಮಾಡ್ತಿರ್ಬೇಕಂತ ತಿಳ್ಕೊಂಡು ಬಂದಿದ್ದ ಬಸವಣ್ಣ. ಅಲ್ಲಿ ಎರಡು ಸಾವಿರ ಬಂಗಾರದ ನಾಣ್ಯಗಳಂತ ಬರ್ತವೆ, ಎರಡು ಚೀಲ, ಎರಡು ಸಾವಿರ ಬಂಗಾರದ ನಾಣ್ಯಗಳನ್ನ ಅಲ್ಲೇ ಮನೆಗೆ ಮೂಲಿ ಒಳಗ ಆ ಮಾದೇವಮ್ಮ ನೀರು ತರ ಗುಡಿಸಲ ಒಳಗೆ ಹೋದಾಗ ಅಲ್ಲೇ ಒಂದು ಮೂಲ್ಯಾಗ ಆ ಬಂಗಾರದ ನಾಣ್ಯಗಳನ್ನ ಇಟ್ಟು ನಾವು ಹೊಕ್ಕಿನ ತಾಯಿ ಬಹಳ ಆನಂದ ಆತಂತ ಹೇಳಿ ತಿಳ್ಕೊಂಡು ಬಂದು ಬಿಡ್ತಾನ. ಮೂಳಿಗೆ ಮಾರಯ್ಯ ಬರ್ತಾನ. ಏನಿಲ್ಲ, ಅವಾಗ ಕಟ್ಟಿಗೆ ಇಟ್ಟು ಅವ ಆ ಕಟ್ಟಿಗೆ ಹೊರೆ ಇಳಿಸಿ ಅಲ್ಲೇ ಕೈಕಾಲು ಮಕ್ಕ ತೊಳ್ಕೊಂಡು ಜಂಗಮರು ಬಂದಿದ್ರ, ಇವತ್ತು ಜಂಗಮ ತೃಪ್ತಿ ಆಗೈತಿ, ಹಾಗಾದ್ರೆ ಪ್ರಸಾದ ಅಂಬ್ಲಿ ಕೊಡು ಅಂದಾಗ ಅಲ್ಲಿ ಅಂಬ್ಲಿ ಇತ್ತು. ಗಂಡ ಪತಿ ಬರುವವರೆಗೂ ಕೂಡ ಪ್ರಸಾದ ಮಾಡ್ತಿದ್ದಿಲ್ಲ ಅವಾಗಿನ ಹೆಂಡತಿಯರು. ಈಗ್ರಿ ಏನಪ್ಪಾ ಈಗಿನವರು ಅವಾಗ ಗಂಡ ಬರುವವರೆಗೂ ಕೂಡ ಹೆಂಡತಿ ಯಾವ್ದ್ರ ಪ್ರಸಾದ ಮಾಡ್ತಿದ್ದಿಲ್ಲ. ಈಗ್ರಿ ಈಗಲ್ದು ಹೇಳೋದು ಬೇಡ, ಮುಂಜಾನೆ ಎದ್ದ ಅಡಿಗೆ ಮಾಡುವಾಗನ ಒಂದ್ ಒಂದ್ ಟ್ರಿಪ್ ಆಗೇ ಬಿಟ್ಟಿರ್ತೈತಿ, ಹೌದಲ್ಲ? ಒಬ್ಬ ಇದ್ನಂತ ಸ್ವಲ್ಪ ಯಾಕ್ರಿ ಅಜ್ಜಾರ್ ಇವತ್ ನಿಮ್ಮ ಎಲ್ಲರ ಮಕ್ಕ ನೋಡಿ ನನಗೆ ಒಂದು ಅನಿಸ್ತು, ಮುತ್ಯಾರ ಯಾಕ ಒಂದು ಇವತ್ತು ಏನು ಹೇಳವಲ್ರಲ್ಲ ಅಂತಂದು ಹೇಳ್ತೀನಿ ಕೇಳ್ರಿ ಒಂದ್ ಸ್ವಲ್ಪ. ಒಬ್ಬ ಪ್ರವಚ, ಏ ಅಜ್ಜ ಸ್ವಾಮಿಗಳ ಪ್ರವಚನ ಲಘು ಮುಗಿಸ್ರಿ ಅಂದ. ಯಾಕೆ ತಮ್ಮ ಅಂದೆ, ಟೈಮ್ ಎಂಟು ಒಂಬತ್ತಾಗೈತ್ರಿ, ನಾ ಮನೆಗೆ ಹೋಗ್ಬೇಕಂದ. ಅಲ್ಲೋ ನೀ ಎದ್ದು ಒಬ್ಬನ ಹೋಗು. ಇಲ್ರಿ ನೀವು ಮುಗಿಸ್ರಿ, ನಿಮ್ಮ ನೋಡ್ರಿ ನೀವು ಹೇಳೋದು ನೋಡ್ರಿ ಎದ್ದು ಹೋಗಾಕ್ ಮನಸ್ಸಾಗವಲ್ದು, ಆದ್ರೂ ನೀವು ಮುಗಿಸವಲ್ರಿ, ಕೇಳ್ಬೇಕು ಕೇಳ್ಬೇಕನ್ನೋಂಥ ಆಸೆ ಹುಟ್ಟೈತಿ, ಆದ್ರ ಮನಿ ಒಳಗ ಅಲ್ಲೋ ಎದಕ್ಕ ನಾ ಮನೆಗೆ ಹೋಗ್ಬೇಕ್ರಿ ಅಂದವ. ಎದಕ್ ಹೋ ಅಂದೆ, ಎದಕ್ ಹೋಗ್ರಿ ಅಂದೆ. ಶರಣಪ್ಪ ಕೇಳಿಲ್ಲ. ಹಾ ಕೇಳಂದಾಗ ಅವ ಅಂತಾನ, ನೋಡ್ರಿ ನಮ್ಗೆ ಅಷ್ಟೊಂದು ಹೆಸರು ಗೊತ್ತಿಲ್ಲ, ಹೆಸರು ಯಾರು ಗೊತ್ತಿದ್ರೆ ಪಟಕ್ಕನ ಬಂದ್ಬಿಡ್ತಾವು, ಇವು ಅಜ್ಜರ ಹೆಸರು ನೆನಪು ಬರೋವಲ್ಲ ನಮಗೆ, ಗುರುಗಳ ಹೆಸರು.
ಹಾ, ಸೋಮಶೇಖರ ಸೋಮಯಜ್ಜ ಕೇಳಿಲ್ಲ, ಹೌದಲ್ಲ? ಅಜ್ಜ ಅಂತಾರಿಲ್ಲ ನಿಮ್ ಕಡೆ, ಗುರುಗಳಂತಾರೆ. ಅವಾಗ ಅವ ಏನಂದ, ಏ ನಾವು ಹೋಗ್ಬೇಕು ಮನೆಗಂದ. ಅಲ್ಲೋ ತಮ್ಮ, ಎದಕ್ ಹೋಗ್ಬೇಕು ಅಂದ. ಎಂತ ಮಾತು ಹೇಳಿದೇನ್ರವ, ಎಂತ ಮಾತು ಹೇಳಿದ, ಬಾ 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 ಆಶ್ಚರ್ಯ ಆತ. ಏನಿರ್ಬೋದು ಅಂತ ಕೇಳಿ ನೀವೇನು ವಿಚಾರ ಮಾಡಿ. ಗುರುಗಳ, ನಾ ಹೋಗುವವರೆಗೆ ನನ್ನ ಹೆಂಡತಿ ಊಟ ಮಾಡಂಗಿಲ್ರಿ ಅಂದವ. ಬಾ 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 ಅಂದ. ಈ ತೀರ್ಮಾನದೊಳಗೆ ಇಂಥವ್ರು ಅದಾರಲ್ಲ, ಗಂಡ ಬರೋವರೆಗೂ ಹೆಂಡತಿ ಊಟ ಮಾಡಂಗಿಲ್ಲ ಅಂತ ಅದಾರಲ್ಲ ಅಂತ ತಿಳ್ಕೊಂಡು ಆನಂದ ಆಯ್ತು ನನಗೆ. ಅದ ಮೋಳಿಗೆ ಮಾರೇಂದ ಕತಿ ಹೇಳಕ್ ಕುಂತಿದ್ದೆ. ಏನ್ರಿ ಸಾವ್ಕಾರ ಹಿಂಗ ಬಂದ, ಆಯ್ತಪ್ಪ ನೀ ಒಬ್ನರ ಈ ಊರಾಗ ನಿನ್ನ ಎಂಥ ಪತಿ ಇದ್ರಿ ಇಂಥ ಪತಿ ಸತಿಪತಿಗಳು ಹಿಂಗಿರ್ಬೇಕಂತ ವಿಚಾರ ಮಾಡಿದೆ. ಅವ ಅಂದ, ಅಜ್ಜವ್ರ ಹೌದಪ್ಪ, ನೀವು ಹೋಗುವವರೆಗೆ ನಿನ್ನ ಹೆಂಡತಿ ಊಟ ಮಾಡಂಗಿಲ್ಲ, ಭಾಳ ತುಂಬಾ ಸಂತೋಷ, ನಿನ್ನ ಹಂಗ ಕಳ್ಸಂಗಿಲ್ಲ, ನಿನ್ನಂತ ಒಬ್ಬ ಒಳ್ಳೆ ಶರಣರ ಕಂಡಂಗ್ ಕಂಡಿ ನಾಳೆ ಬರುವಾಗ ನಿನ್ನ ಹೆಂಡತಿ ಕರ್ಕೊಂಡು ಬಾ, ಅದನ್ನ ಹೇಳ್ಬಾಡ್ರಿ ಅಂತವ. ನಾನಂದೆ, ಇಲ್ಲಿ ಏನೋ ಮಿಸ್ಟೇಕ್ ಐತಿ ತಡಿ ಅಂದೆ. ನಾವು ದುಡುಕೋದು ಬಾಳಲ್ಲ, ದುಡುಕಬಾರ್ದಲ್ಲ, ದುಡುಕೇ ಕೆಡುಕಿನ ಮೂಲ. ನಾವು ಎಷ್ಟು ಆತುರಗೆಟ್ಟವನಿಗೆ ಬುದ್ಧಿ ಮಟ್ಟ ಕಡಿಮೆ ಅಂತ, ಬಹಳ ಅವಸರ ಅವಸರ ಅಂತೀರಲ್ರಿ, ಅವಸರವೇ ಅಪಾಯ. ಆತುರಗೆಟ್ಟವನಿಗೆ ಬುದ್ಧಿ ಮಟ್ಟ ಕಡಿಮೆ. ಯಾರು ಅವಸರ ಅವಸರ ಮಾಡ್ತಿರ್ತಾರ ಅವ್ರಿಗೆ ಬುದ್ಧಿ ಮಟ್ಟ ಕಡಿಮೆ ಇರ್ತದ. ಏನ್ರಿ, ಒಡಕೆ ಕೆಡಕಿನ ಮೂಲ, ಒಡಕ ಕೆಡಕಿನ ಮೂಲ. ಮನಿ ಒಡಿತಂದ್ರ ಅಲ್ಲಿ ಕೇಡಾಗತ್ತಂತ ತಿಳ್ಕೊರಿ, ಮನಸ್ಸು ಒಡಿತಂದ್ರ ಅಲ್ಲಿ ಕೇಡಾಗತ್ತಂತ ತಿಳ್ಕೊರಿ. ಇವು ಮಾತುಗಳನ್ನ ನೀವು ಎದಕ್ಕಾರ ಹೋಲಿಸ್ಕೋಬಹುದು. ಹಾಗೆ ಇವ ಏನಂದ, ಆಯ್ತಮ್ಮ ಬಾಯಿಲೆ, ಯಾಕ ಸಂ ಸಂಶಯ ಬಂತು, ಬಾಪ ಒಂದು ಹೂವಿನ ಹಾರ ಕಳಿಸ್ತೀನಿ ಅಂದಾಗ ಅವೇನಂದ, ಹೌದಪ್ಪ ನೀವು ಹೋಗುವವರೆಗೆ ನೀನೇನ್ ತೋಟ ಮಾಡಂಗಿಲ್ಲಲ್ಲ, ಆ ಬಸ್ಲಿಂಗಪ್ಪ ಮುತ್ತೆ ನಿನಗೆ ಒಳ್ಳೇದ್ ಮಾಡಿ ಅಂತ ತಿಳ್ಕೊಂಡು ಹಾರ ಹಾಕೋಗಿ ಹಾರ ಹಾಕ್ಬೇಡ್ರಿ ಅಂದ. ಯಾಕಂದೆ, ಮತ್ತೊಂದಿಟ್ಟು ಏನೈತೆ ಅನ್ನೋದು ಅದನ್ನ ಹೇಳೋ ಮಾರಾಯ ಅಂತಂದು ಕೇಳಿದೆ. ಕೈಯಾಗ ಮೈಕ್ ಹಿಡ್ಕೊಂಡ ಏನಂದ, ಅಜ್ಜವ್ರ ಮೈಕ್ನಾಗ ಬ್ಯಾಡ್ರಿ ನಿಮ್ ಕಿವ್ಯಾಗ ಹೇಳ್ತೀನಿ ಅಂದ. ಏನಂದ್ರಿ ಬೇಕ್ರವ, ನೋಡ್ರಿ ನಾ ಹೋಗಿ ನನ್ನ ಮನಿಯೊಳಗ ನಾ ಹೋಗಿ ಅಡಿಗೆ ಮಾಡಿ ಇಟ್ಟಾಗನ ನನ್ನ ಹೆಂಡ್ತಿ ಊಟ ಮಾಡ್ತಾಳ, ಅಲ್ಲಿವರೆಗೆ ಆಕಿ ಊಟ ಮಾಡಂಗಿಲ್ರಿ ಅಂತವ. ತಿಳಿತನ್ರಿ ಅವ ನಿಮಗೆ? ಹಾ, ಯಾರಿಗೆ ತಿಳಿಲಿಕ್ಕೆ ಆಟ ಆತ, ನಮ್ಮ ಅತ್ತೆ ಅದಳ ತಿಳ್ಕೊಳೋರು ಇಬ್ಬರು ಅದರ ಅತ್ತೆ ತಿಳಿತಿಲ್ಲಮ್ಮ. ಹಾ, ಅದೊಂದು ಶಿವಾಯ ನಮಃ ಏನಪ್ಪ ಇರ್ಬೇಕು, ಇರ್ಲಿ, ಹಾ ಇರ್ಲವ. ಅದಕ್ಕ ತಿಳ್ಕೊರಿ, ಈಗಿನ ಸತಿಗಳು ಹೀಗಿದ್ದಾರೆ, ಅವಾಗಿನ ಸತಿಗಳು ಹೇಗಿದ್ರು, ಮಹಾಸತಿ ಅನುಸವ ಇದ್ದಂಗಿದ್ರು. ಈಗಿನ ಸತಿಗಳು ಬ್ಯಾಡ್ರಿಪ್ಪ, ಅದನ್ನ ಹೇಳೋದು ನಾವು. ಅದಕ್ಕೆ ಹೇಳಿದ್ವಲ್ಲ ಗಂಡನಪ್ಪ, ಒಬ್ಬೊಬ್ರು ಹೆಣ್ಮಕ್ಳು ಅವಸರದೊಳಗ ಅವಸರದೊಳಗ ಹೊಕ್ಕಿರ್ತಾಳ. ಏನ್ ಟಿವಿ ನೋಡ್ಕೊಂತ ಕುಂತಿದ್ಲೇವ, ನೀವ್ ಯಾರು ಟಿವಿ ನೋಡೋರಲ್ಲ, ಟಿವಿ ನೋಡ್ತಾ ಕುಂತಿದ್ಲು, ಗಂಡಗ ಬುತ್ತಿ ಒಯ್ದು ನೆನಪು ಹಾರಿಬಿಟ್ಲು. ಅವ ಹೇಳ್ಬಿಟ್ಟ, ನಶೀಲ ನಾಲ್ಕು ಗಂಟೆಗೆ ಹೊಲಕ್ಕೆ ಹೋಗ್ಯಾನ. ಅವಾಗಿನ ಕಾಲದಾಗ ಹನ್ನೆರಡು ಗಂಟೆಗೆ ಹೆಂಡತಿ ಬುತ್ತಿ ತರವಲ್ಲ ಅಂದ. ಇದು ಮನ್ಯಾಗ ಯಾವ್ದು ಅದ ರೀ, ಅದು ನಿಮ್ ನಿಮ್ ಭಾಷೆ ಚಂದ ಇರ್ತದಲ್ಲ ರೀ. ಮೊದ್ಲಾಕ ಏನ್ರಿ ಮಾವಾರ, ಏನ್ರಿ ಏನ್ರಿ ಅಂತಿದ್ರು. ಮದುವೆ ಆದ ಆರು ತಿಂಗಳಿಗೆ ಏ ಬಾಯಿಲ್ಲೇ ನಮ್ದು ಎಲ್ಲೇ, ನಿಮ್ದು ಎಲ್ಲಿ, ನಮ್ದು ಎಲ್ಲೇ ಹೋಗೈತ್ರಿ, ನಮ್ದು ಎಲ್ಲೇ ಹೋಗೈತೆ ಅಂತ ಇವ ಅಂತಿರ್ತಾನೆ, ನಮ್ದು ಎಲ್ಲೇ ಹೋಗೈತೆ ಅಂತ ಆಕಿ ಅಂತಿರ್ತಾನೆ. ಹಿಂಗಿದು ಬರಬರ್ತಾ ಅಲ್ಲಿಗೆ ಚಲೋ ಆಗತ್ತೆ. ಏ ನಿಂದೆ ನಚ್ಚಿ ಬಿಡ ಮೊದಲಾಕ್ರಿ, ಹೇಳ್ರಿ ಉಣ್ರಿ ಏನ್ರಿಪ್ಪ ಆರಾಮದಿರೇನ್ರಿ, ಹಿಂಗ್ ಹಿಂಗ್ ಕೇಳ್ತಿ. ಈಗಿಲ್ಲ. ಹಂಗ ಆ ಹೆಣ್ಮಗಳು ಟಿವಿ ನೋಡ್ಕೊಂತ ಕುಂತ ಬಿಟ್ಟಾಳ. ಧಾರಾವಾಹಿ ನೋಡ್ತಾ ನೋಡ್ತಾ ಹನ್ನೊಂದು ಗಂಟೆ ಆತ್ರಿ. ಅವಾಗ ಅದು ಕರೆಂಟ್ ಹೋಗ್ಬಿಡ್ತು. ದುರ್ಗೋ ಬರ್ಲಿ ಕರೆಂಟ್ ತೆಗೆದು ಬಿಟ್ಟ ಕೆ ಬಿ ಅವ. ಆ ಲೈಟ್ ಹೋಗ್ಬಿಟ್ಲೆ ಅವಾಗ ತಲೆಯಾಗ ನೆನಪತ್ತು, ಓಹೋ ನನ್ನ ಗಂಡ ಹೊಲಕ್ಕೆ ಹೋಗ್ಯಾನ, ಬುತ್ತಿ ತೊಗೊಂಬ ಅಂದನ, ತೊಂದು ಹೋಲಿಲ್ಲ ಅಂದ್ರೆ ನನಗೆ ಬಾರ್ಕೋಲ್ ಏಟು ಬೀಳ್ತಾವಂತ ಅಂದಕ್ಕೆ ಬಡ ಬಡ ಏನ್ ಮಾಡಿದ್ಲು. ಟಿವಿ ನೋಡಿರ್ತೀರಿ, ಪ್ರವ ಪ್ರವಚನಕ್ಕೆ ಮುಂದೆ ಕೇಳ್ತೀರಿ, ಒಳ್ಳೆ ಒಳ್ಳೆ ಐಡಿಯಾ ಬರ್ತಾರ ಇವ್ರ ಹತ್ರ. ಬಹಳ ನಿಮ್ಮನ್ನು ಮರಳು ಮಾಡೋದು ಅಷ್ಟ ಚಂದ ಗೊತ್ತೈತಿ ಇವ್ರಿಗೆ. ಏನ್ರಿ ಬಹಳ ಚಂದ ನಿಮ್ಮನ್ನು ಮರಳು ಮಾಡ್ತಾರ, ಬಹಳ ಚಂದ ನಿಮ್ಮನ್ನ ರೊಕ್ಕ ಕಿಸೆದಾಗಿನ ರೊಕ್ಕ ಖಾಲಿ ಮಾಡ್ತಾರ. ಮಾಡ್ಯಾರನಿಲ್ರಿಪ್ಪ? ಅದಕ್ಕೆ ಅವ್ರ ಕಿಸೆ ಅವಾಗ ಆ ಹೆಣ್ಮಗಳು ಬಡ ಬಡ ಒಂದು ಪುಟ್ಟಿ ತಗೊಂಡು ಆ ಪುಟ್ಟಿ ಒಳಗೆ ಜೋಳ ಹಾಕಿದ್ಲು. ಒಂದು ಒಂದು ಡಬರ್ಯಾಗ್ರಿ, ಒಂದು ಗಡಿಗ್ಯಾಗ ಜೋಳ ಹಾಕಿದ್ಲು, ಒಂದು ಗಡಿಗ್ಯಾಗ ಬೇಳೆ ಹಾಕಿದ್ಲು, ಒಂದು ಗಡಿಗ್ಯಾಗ ನೀರು ಹಾಕಿದ್ಲು, ಒಂದು ಗಡಿಗ್ಯಾಗ ಒಂದು ನಾಲ್ಕೈದು ಬದ್ನೆಕಾಯಿ ಹಾಕಿದ್ಲು. ಬಡ ಬಡ ವಸ್ತ್ರ ಮುಚ್ಕೊಂಡಕ್ಕೆ ವಸ್ತ್ರ ಮುಚ್ಚಿ ತಲೆ ಮ್ಯಾಗ ಉಟ್ಕೊಂಡು ಹೊಂಟ್ಲು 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 ಹೊಲ ಬಂತು. ಇವ ಪಿತ್ತ ನೆತ್ತಿಗೇರೈತಿ, ಬಿಸಿಲು ಏರಿ ಕುಂತನ ಪಟ್ ಎಲ್ಲೊಳಕ್ಕೆ ಇನ್ನೂ ಊಟ ತರವಳ, ಇವತ್ತು ಬಾರ್ಕೋಲೇಟ ಪಡ್ಡನೆ ಬೀಳುತ್ತಂತ ತಿಳ್ಕೊಂಡು ಪಿತ್ತ ನೆತ್ತಿಗೇರಿ ಬಿಟ್ಟೈತ್ರಿ. ಇನ್ನೇನು ಹಾಕೊಂಡು ಹೊಡಿಬೇಕು ಅಷ್ಟು ಸಿಟ್ಟು ಬಂದೈತಿ ಸೋಮಯಜ್ಜ, ಅಷ್ಟು ಸಿಟ್ಟು ಬಂದೈತಿ. ಹೊಡಿಬೇಕಂತಂದು ಬಾರ್ಕೋಲೆ ಮ್ಯಾಗ ಎತ್ತಿದ್ದ. ತಡಿ ತಡಿ ಅಂದ. ಏನಂದ? ಅಲ್ಲ ಎಷ್ಟೊತ್ತಿದು, ನಾ ಹನ್ನೆರಡಕ್ಕೆ ನಶಿನೇ ನಾಲ್ಕು ಗಂಟೆಗೆ ಬಂದೀನಿ, ಆರು ಏಳು ಎಂಟು ತಾಸು ಆತು ಇನ್ನೂ ಊಟ ಇಲ್ಲ ಅನ್ನೋ ನನಗೆ ಅಂದಾಗ ಹೆಂಗಾಗಬಾರ್ದು. ಇದುವರೆಗೂ ಮನೆಗೆ ಏನ್ ಮಾಡ್ತಿದ್ದೆ, ಕತ್ತಿ ಕಾಯ್ತಿದ್ದೇನ ಅಂತ ಅವಾಗ ಕೇಳ್ತಾನ ಗಂಡ. ನಾನ್ ಯಾಕೆ ಕತ್ತಿ ಕಾಯ್ಲಿ, ಮನೆಯೊಳಗ ಪೂಜೆ ಮಾಡಿದ್ರಾಗ ನೂರ ಎಂಟು ದೇವ್ರು ತಂದಿಟ್ಟಲ್ಲ, ಪೂಜೆ ಮಾಡಿದ್ರಾಗ ಇಷ್ಟೊತ್ತಾಯ್ತು ಅಂದಕ್ಕೆ. ಏನ್ ಮಾಡಿದ್ಲವ ಮನ್ಯಾಗ, ಏನ್ ಮಾಡಿದ್ಲ?
ಹೇಳಿದ್ರ ಕೇಳಂದ್ರ ವಲ್ಲೆನಕಿ, ಕುಲಿಗಡಿ ಬುದ್ಧಿ ಕಲತಾಕಿ, ಗಂಡ ಅಂದ್ರ ಗುಂಡೆ ಅಂತ ತಿಳಿದಾಕಿ, ಗಂಡ ಅಂದ್ರ ಗುಂಡೆ ಅಂತ ತಿಳಿದಾಕಿ, ಊರಾಗ ಓಣ್ಯಾಗ ಬ್ಯಾಸ್ರದಕಿ, ಎಂತಾಕಿ ನಮ್ಮಕಿ ಹಿಂತಾಕಿ, ಎಂತಾಕಿ ನಮ್ಮಕಿ ಹಿಂತಾಕಿ.
ಹೌದು.
ಹೇಳಿದ್ರ ಕೇಳಂದ್ರ ವಲ್ಲೆನಕಿ, ಹೇಳಿದ್ರ ಕೇಳಂದ್ರ ವಲ್ಲೆನಕಿ, ಕುಲಿಗಡಿ ಬುದ್ಧಿ ಕಲತಾಕಿ, ಗಂಡಂದ್ರ ಗುಂಡ್ಯ ಅಂತ ತಿಳಿದಾಕಿ, ಗಂಡಂದ್ರ ಗುಂಡ್ಯ ಅಂತ ತಿಳಿದಾಕಿ, ಊರಾಗ ಓಣ್ಯಾಗ ಬ್ಯಾಸ್ರದಕಿ, ಎಂತಾಕಿ ನಮ್ಮಕಿ ಹಿಂತಾಕಿ.
ಶಾಲೆಯ ಬಾಳ ಕಲಿತಾಕಿ, ದಿನ ಚೈನಿಯ ಮಾಡುವಾಕಿ, ವಾರಕ್ಕೊಮ್ಮೆ ಸಿನಿಮಾ ತೋರ್ಸನಕಿ, ನನ್ನ ಹಿಂದಿಂದ ಬಾಬಾ ಅನ್ನುವಾಕಿ.
ಹೌದು. ಯಾರಾಕ್ಯಪ್ಪ ಗವಾಯಿ? ನಿಮ್ಮಾಕೇನು?
ಶಾಲೆಯ ಬಾಳ ಕಲಿತಾಕಿ, ದಿನ ಚೈನಿಯ ಮಾಡುವಾಕಿ, ವಾರಕ್ಕೊಮ್ಮೆ ಸಿನಿಮಾ ತೋರ್ಸನ್ನಕಿ, ನನ್ನ ಹಿಂದಿಂದ ಬಾಬಾ ಅನ್ನುವಾಕಿ. ಇಲ್ಲಿ ಮರಿ ಮಾರಿದಂಗ ಮಾಡಿದಾಕಿ, ಇಲ್ಲಿ ಮರಿ ಮಾಡಿದಂಗ ಮಾಡಿದಾಕಿ, ಈಕಿ ಬೆಕ್ಕಿನಂಗ ಕಣಕಿಸಿಯಾಕಿ, ಎಂತಾಕಿ ನಮ್ಮಕಿ ಹಿಂತಾಕಿ. ಹೇಳಿದ್ರ ಕೇಳಂದ್ರ ವಲ್ಲೆನಕಿ, ಹೇಳಿದ್ರ ಕೇಳಂದ್ರ ವಲ್ಲೆನಕಿ, ಹುಲಿಗಡಿ ಬುತ್ತಿ ಕಲತಾಕಿ, ಗಂಡಂದ್ರ ಗುಂಡ್ಯ ಅಂತ ತಿಳಿದಾಕಿ, ಗಂಡಂದ್ರ ಗುಂಡ್ಯ ಅಂತ ತಿಳಿದಾಕಿ, ಊರಾಗ ಓಣ್ಯಾಗ ಬ್ಯಾಸ್ರದಕಿ, ಎಂತಾಕಿ ನಮ್ಮಕಿ ಹಿಂತಾಕಿ.
ಹಾ.
ದಾನ ಧರ್ಮವ ಮಾಡದಾಕಿ, ದನ ತಿನ್ನುವಂಗ ತಿನ್ನುವಾಕಿ, ತುಪ್ಪನೆ ಕಾಟದ ಮೇಲೆ ಮಲಗಾಕಿ, ಗುಡಿ ಗುಂಡರಕ್ಕ ಹೋಗು ಹೋಗು ಅನ್ನುವಾಕಿ. ದಾನ ಧರ್ಮವ ಮಾಡದಾಕಿ, ಧನ ತಿನ್ನುವಂಗ ತಿನ್ನುವಾಕಿ, ಧುಪ್ಪನೆ ಕಾಟದ ಮೇಲೆ ಮಲಗಾಕಿ, ಗುಡಿ ಗುಂಡರಕ್ಕ ಹೋಗು ಹೋಗು ಅನ್ನುವಾಕಿ. ಶಿಲಾಟಿ ಅನಿಯಂಗ ಅದಾಳಕಿ, ಶಿಲಾಟಿ ಅನಿಯಂಗ ಅದಾಳಕಿ, ಈಕಿ ಇಲ್ಲಿ ಮರಿ ಮಾಡಿದಂಗ ಮಾಡದಾಕಿ. ಯವ್ವ ಎಂತಾಕಿ ನಮ್ಮಕಿ ಇಂತಾಕಿ. ಹೇಳಿದ್ರ ಕೇಳಂದ್ರ ವಲ್ಲೆನಕಿ, ಹೇಳಿದ್ರ ಕೇಳಂದ್ರ ವಲ್ಲೆನಕಿ, ಹುಲಿಗಡಿ ಬುತ್ತಿ ಕಲತಾಕಿ, ಗಂಡಂದ್ರ ಗುಂಡ್ಯ ಅಂತ ತಿಳಿದಾಕಿ, ಗಂಡಂದ್ರ ಗುಂಡ್ಯ ಅಂತ ತಿಳಿದಾಕಿ, ಊರಾಗ ಓಣ್ಯಾಗ ಬ್ಯಾಸ್ರದಕಿ, ಎಂತಾಕಿ ನಮ್ಮಕಿ ಹಿಂತಾಕಿ. ಪುರಾಣಕ ಬಾಂದ್ರ ವಲ್ಲನಕಿ, ಟಿವಿ ಒಳಗ ಧಾರಾವಾಹಿ ನೋಡುವಾಕಿ. ಪುರಾಣಕ ಬಾಂದ್ರ ವಲ್ಲನಕಿ, ಟಿವಿ ಒಳಗ ಧಾರಾವಾಹಿ ನೋಡುವಾಕಿ, ಶರಣರ ಸಂಗ ಮರತಾಕಿ, ಈಕಿ ಡಿಂಗ್ ಡಂಗ ಡ್ಯಾನ್ಸ್ ಮಾಡುವಾಕಿ.
ಪುರಾಣಕ ಬಾಂದ್ರ ವಲ್ಯನಕಿ, ಟಿವಿ ಒಳಗ ಧಾರಾವಾಹಿ ನೋಡುವಾಕಿ, ಶರಣರ ಸಂಗ ಮರತಾಕಿ, ಈಕಿ ಡಿಂಗ್ ಡಂಗ ಡ್ಯಾನ್ಸ್ ಮಾಡುವಾಕಿ. ಹರ ಹರ ಅನ್ನೋದಕ ಬ್ಯಾಸರಿಕಿ, ಶಿವ ಶಿವ ಅನ್ನೋದಕ ಬ್ಯಾಸರಿಕಿ, ಈಕಿ ಶ್ರೀ ಶರಣ ಸಂಗೀತ ಕೇಳುವಾಕಿ. ಎಂತಾಕಿ ನಮ್ಮಕಿ ಹಿಂತಾಕಿ, ನಮ್ಮಕಿ ಹಿಂತಾಕಿ, ನಮ್ಮಕಿ ಹಿಂತಾಕಿ. ಶಿವಸಾಂಬ ಜೈ ನಮ ಪಾರ್ವತೇ ಶಿವ ಹರ ಹರ ಮಹಾದೇವ.
ಹೆಂಗದ್ರಿ? ಎಲ್ಲಿಗೆ ನಿಂದ್ರಿಸಿದ್ವಿ ಕತಿ? ಆ ಕತಿ ನಿಮ್ಗೆ ನೆನಪಿತ್ರನ ಮುಂದೆ ಹೇಳಕ್ ಚಂದ. ಎಲ್ಲಿಗೆ ನಿಂದ್ರಿಸಿದ್ವಿ? ಗಂಡ ಏನ್ ಕೇಳಿದ್ದ? ನಾ ಕತ್ತಿ ಕಾಯಕ್ ಹೋಗಿದ್ದೇನಂತ ಗಂಡ ಹೇಳ್ತಾನ. ಆಕೆ ಏನಂತಾಳ, ಪೂಜೆ ಮಾಡಾಕ್ ಕುಂತೀನಿ. ಇಷ್ಟ್ ಲೇಟ ನೋಡೋ, ನಾ ಪೂಜೆ ಮಾಡಿದ್ದ ಕರೆ ಆಗಿದ್ರ, ಪೂಜೆ ಮಾಡಿದ ಶಕ್ತಿ ನನಗ್ ಬಂದಿದ್ರ, ನೀನೇನಾರ ಒಂದ ಎಟ್ಟು ಬಾರ್ಕೋಲ್ ತಗೊಂಡ್ ನನಗ್ ಹೊಡಿ, ನಾ ಶಾಪ ಕೊಟ್ಟು ಬಿಡ್ತೀನಿ ನನಗಂದವ. ಆ ನನ್ನ ಹೆಂಡತಿಗೆ ಶಾಪ ಕೊಡೋ ಶಕ್ತಿ ಬಂದೈತಿ ಅಂದವ. ಹೊಡೆದ್ರ ನೋಡಂದವ, ನೀ ಶಾಪರ ಕೊಡ ಅಂದ, ನೀವು ಹೊಡೆದ್ರ ನೋಡಂದ. ಆಯ್ತು ತಡಿ ಅಂತೇಳಿ ಒಂದು ಬಾರ್ಕೋಲ್ ತಗೊಂಡು ಒಂದ್ ಎತ್ತಿ ಪಡ್ಡನ ಬಿಟ್ನಲ್ಲ. ನನಗೊಡದೆ ನನಗೊಡದೆ ಹಾ ನೋಡು, ನಾನು ಇದುವರೆಗೂ ಮನ್ಯಾಗ ಕುಂತು ದೇವ್ರ ಪೂಜೆ ಮಾಡಿ ಬಂದಿದ್ದ ಕರೆ ಆಗಿತ್ತಂದ್ರ, ಏ ಅಪ್ಪ ಭಗವಂತ ನೋಡು, ನಾ ತಂದಿರುವಂತ ರೊಟ್ಟಿ ಜೋಳ ಆಗಲಿ, ನಾ ತಂದಿರುವಂತ ಬದ್ನಿಕಾಯಿ ಪಲ್ಯ ಬದ್ನಿಕಾಯಿ ಆಗ್ಲಿ, ನಾ ತಂದಿರುವಂತ ತೊಗರಿ ಬ್ಯಾಳಿ ಸಾರು ತೊಗರಿ ಆಗ್ಲಿ, ನಾ ತಂದಿರುವಂತ ನೀರು ಸಾರು ಅದು ನೀರಾಗ್ಲಿ ಅಂದು ಬಂಟು ಗಂಟು ಅವ ಅಂದ. ಬಿಚ್ಚು ನೀ ಮೊದಲ ಗಂಟು ನೋಡು, ನಿನ್ನ ಶಾಪ ಕೊಡ ಬಂದ ಹಿಂಗ್ ಗಂಟು ಬಿಸ್ತಾಳ. ಅದು ತೊಗರಿ ಬ್ಯಾಳಿದ್ದು, ಬದ್ನಿಕಾಯಿದ್ದು, ಜೋಳಿದ್ದು, ನೀರಿತ್ತು. ಅವ ಅಂದ, ನನ್ನ ಹೆಂಡತಿಗೆ ದೇವಿ ಬಂದಳ, ಶ ಶಕ್ತಿ ಬಂದ.